ಇವತ್ತೊಂದು ತುಂಬ ಖುಷಿ ಐತಿ. ಯಾಕೆ ಅಂದರೆ ಕಿಚ್ಚ ಸುದೀಪ್ ಅವರು ಈ ವಾರದ ಪಂಚಾಯತಿಲಿ ಅಶ್ವಿನಿ ಗೌಡಗೆ ಫುಲ್ಲು ಕ್ಲಾಸ್ ತಗೊಂಡವ್ರೆ. ಯಾಕೆ ಅಂತ ಕೇಳಿದ್ರೆ, ಅದು ಹೋದ ವಾರದ ಎಪಿಸೋಡು. ಹೋದ ವಾರ ಎಪಿಸೋಡಲ್ಲಿ ರಕ್ಷಿತಾ ಅವಳು ನಿನ್ನ ನಿನ್ನ ಡಿಸಿಷನ್ ಕಾಲಿಗೆ ಅಂತ ಹೇಳ್ತಾಳೆ. ಬಟ್ ಇವಳು ಕಲಾವಿದ್ರಿಗೆ ಅವಮಾನ ಮಾಡ್ಬಿಟ್ಟು ಕಲಾವಿದ್ರಿಗೆ ಚಪ್ಪಲಿ ತೋರಿಸ್ಬಿಟ್ಲು ಅಂತ ಕನ್ವರ್ಟ್ ಮಾಡ್ತಾರೆ ಯಾರೋ ಅಶ್ವಿನಿ ಗೌಡ. ಅದನ್ನ ಹೋದ ವಾರ ತಗೊಳ್ಳಿಲ್ಲ ಯಾರೋ ಚಿಚ್ ಕಿಚ್ಚ ಸುದೀಪ್ ಸರ್. ಅದೇ ಟಾಪಿಕ್ನ ಈ ವಾರ ತಗೊಂಡವ್ರೆ. ಅದು ಯಾರಿಗೂ ಹೇಳಿದ್ರೋ ಗೊತ್ತಿಲ್ಲ. ಅವ ಈ ವಾರ ತಗೊಂಡು ಫುಲ್ಲು ಅಕ್ಕಂಗೆ ಫುಲ್ಲು ಕ್ಲಾಸು. ನಮಗೂ ಅದೇ ಬೇಕಿತ್ತು, ಇಡೀ ಕರ್ನಾಟಕಕ್ಕೂ ಅದೇ ಬೇಕಿತ್ತು. ಹೋದ ವಾರ ಬೇಕಿತ್ತು, ಬಟ್ ಈ ವಾರ ಆಗ್ತೈತೆ. ಇವಳು ಒಂದು ವಾಕ್ಯನ ಅವಳು ಇಷ್ಟ ಬಂದಾಗ ಬದಲಾಯಿಸೋ ತಾಕತ್ತು ಅಶ್ವಿನಿ ಗೌಡಗೆ ಐತೆ ಅಂದರೆ, ಆ ತಾಕತ್ತನ್ನ ಮುರಿಯೋ ಒಂದು ಡಬಲ್ ತಾಕತ್ತು ಕಿಚ್ಚ ಸುದೀಪ್ ಅವ್ರಿಗೂ ಐತೆ. ಇವಳು ಅವ್ಳು ಆ್ಯಕ್ಟಿಂಗ್ ಮಾಡ್ಬೇಡ, ಇದು ಧಾರಾವಾಹಿ ಅಲ್ಲ, ಬಿಗ್ ಬಾಸ್ ಮನೆ ಅಂತ ಅನ್ನೋದನ್ನ ನೀವು ಆ ಕಲಾವಿದ್ರು ಅವಮಾನ ಮಾಡ್ತೀಯ ಅಂತ ಕನ್ವರ್ಟ್ ಮಾಡಿ ಆ ಹುಡುಗಿಗೆ ಬ್ಲೇಮ್ ಬರೋ ಥರ ಮಾಡಿ ಇವಾಗ ಪಶ್ಚಾತ್ತಾಪ ಪಡುವಂಥ ಪರಿಸ್ಥಿತಿಗೆ ಅಕ್ಕ ಬಂದವಳೆ. ಇದಕ್ಕೆ ಪ್ರಶಂಸೆ ಕಿಚ್ಚ ಸುದೀಪ್ ಸರ್ಗೆ ಬರಲೇಬೇಕು. ಅದು ಎಲ್ಲ ಹೇಳ್ತಿದ್ರು ಯಾರು ಅಂತ ಅಶ್ವಿನಿ ಗೌಡಗೆ ಕಿಚ್ಚ ಸುದೀಪ್ ಸರ್ ಬೈಯಲ್ಲ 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 ಅಂತ. ಬಟ್ ಈ ವಾರ ಹಂಗಾಗೇ ಇಲ್ಲ. ಈ ವಾರದ್ದು ಇವಾಗ ಪ್ರೋಮೋ ನೋಡಿದ ತಕ್ಷಣ ಗೊತ್ತಾಯ್ತು, ಫುಲ್ ಕ್ಲಾಸ್ ತಗೊಂಡವ್ರೆ. ಅವಮ್ಮನೂ ಒಬ್ಬ ಕಂಟೆಸ್ಟೆಂಟೇ, ಅವಳೇನು ಮೇಲಲ್ಲ ಕೀಳು ಇದಲ್ಲ, ದೊಡ್ಡ ಇದಲ್ಲ, ಅವಳು ಒಬ್ಳು ಸದಸ್ಯೆ, ಅವಳು ಬಿಗ್ ಬಾಸ್ ಕಂಟೆಸ್ಟೆಂಟೇ, ಎಲ್ಲರೂ ಒಂದೇ. ಬಟ್ ಈ ವಾರ ಚೆನ್ನಾಗೇ ಕ್ಲಾಸ್ ತಗೊಂಡವ್ರೆ. ಹೋದ ವಾರದೆಲ್ಲಾನು ಮರ್ಸ್ಬಿಟ್ಟು ಈ ವಾರ ಹೊಸ ಅಧ್ಯಾಯ, ಮತ್ತೆ ಕಿಚ್ಚ ಸುದೀಪ್ ಸರ್ ಮತ್ತೆ ಫಾರ್ಮ್ ಬಂದವ್ರೆ. ಅಶ್ವಿನಿ ಗೌಡಂಗೆ ಆಗಬೇಕಿತ್ತು, ಅದು ಇವಾಗ ಆಗಿದೆ. ಬಟ್ ಲೇಟಾಗಿ ಆಗಿದೆ, ಬಟ್ ಆಗೈತೆ, ಅಷ್ಟಕ್ಕೊಂದು ತೃಪ್ತಿ. ಈ ವಾರದ ಈ ಸಂಜೆ ಇವಾಗ ನೈಟು ನೋಡೋಕೆ ಮಾತ್ರ ಕ್ಯೂರಿಯಾಸಿಟಿ ಚೆನ್ನಾಗಿದೆ, ನೋಡಲೇಬೇಕು. ಕಿಚ್ಚನ ಪಂಚಾಯಿತಿ ಫೇವರಿಸಮ್ ಇಲ್ಲ, ಪಕ್ಕಾ ನಟೋರಿಯಸ್ ಪಂಚಾಯಿತಿ ಈ ಸಲ. ನೋಡೋಣ ಕಾದು.